ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವಣ್ಣ, ನಿಮ್ಮಂಗದ ಚಾರವ ಕಂಡು ಎನಗೆ ಲಿಂಗಸಂಗವಾಯಿತಯ್ಯ. ಬಸವಣ್ಣ, ನಿಮ್ಮ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ. ಬಸವಣ್ಣ, ನಿಮ್ಮ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ. ಚನ್ನಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ನಿಮ್ಮ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು ಕಾಣ ಸಂಗನ ಬಸವಣ್ಣ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ವಚನವನ್ನು ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ಟಂತ ಉತ್ತರಿಸಿ ಭಾಗ 97ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲ ಪ್ರಶ್ನೆ, ಆಸೆ ಮತ್ತು ರೋಷ ಯಾರಿಗೆ ಇದೆ ಎಂದು ಆಯ್ದಕ್ಕಿ ಲಕ್ಕಮ್ಮ ತಮ್ಮ ವಚನದಲ್ಲಿ ಹೇಳಿದ್ದಾರೆ? ಎರಡನೇ ಪ್ರಶ್ನೆ, ಮುಕ್ತಾಯಕ್ಕನವರಿಗೆ ಅಲೌಕಿಕ ಉನ್ನತ ಜ್ಞಾನ ಸಂಪಾದನೆಯ ಹಸಿವನ್ನು ಹಿಂಗಿಸುವ ಶಕ್ತಿ ಹೊಂದಿದ್ದ ಅವರ ಅಣ್ಣನವರ ಹೆಸರೇನು? ಮೂರನೇ ಪ್ರಶ್ನೆ, ಬೊಂತಾದೇವಿಯವರು ತಮ್ಮ ವಚನಗಳಲ್ಲಿ ಬಿಡಾಡಿ ಎಂಬ ಪದವನ್ನು ಯಾರನ್ನು ಕುರಿತು ಹೇಳಿದ್ದಾರೆ? ನಾಲ್ಕನೇ ಪ್ರಶ್ನೆ, ಚನ್ನ ಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀನೆನಗುಂಟು ಎಂಬ ಅಕ್ಕ ಮಹಾದೇವಿಯವರ ವಚನದ ಮೊದಲ ಸಾಲು ಯಾವುದು? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಗಾಳಿಯ ಹಡೆದಲ್ಲಿ ತೂರಿಕೊಳ್ಳಯ್ಯ ಎಂಬ ವಚನ ರಚಿಸಿರುವ ವಚನಕಾರರು ಯಾರು? 5 ಪ್ರಶ್ನೆಗಳನ್ನು ಕೇಳಿದ್ದಿರಲ್ಲವೇ? 5 ಪ್ರಶ್ನೆಗಳಿಗೆ ತಟ್ಟಂತ ಉತ್ತರಿಸಿ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ. ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.